ಇಲ್ಲಿ ನೋಡ್ರಿ, ಈಗ ಸಬ್ಬಸ್ಗೆ ಐತೆ, ಆಮೇಲೆ ಉಳ್ಳಾಗಡ್ಡಿ ಸೊಪ್ಪು ಐತ್ರಿ. ಇದು ನಮ್ಮ ಜೈರಾರ್ ಹೊಲ್ದಾಗಿಂದ್ರಿಪ್ಪ ಇದು. ಅಂದ್ರೆ ಅವ್ರ ಊರಾಗಿಂದ್ರಿ. ಅವ್ರ ಮನೆಯವ್ರು ಯಾವಾಗ ಮನ್ಯಾಗ ಇರ್ತಾರಲ್ರಿ, ಹಾಗಾಗಿ ಅಲ್ಲಿ ಅವ್ರ ಊರಿಗೆ ಹೋಗಿ ಹೊಲದಾಗ ಕಿತ್ಕೊಂಬಂದಿರ್ತಾರೆ. ಎರೆ ಹೊಲ್ದಂದಲ್ರಿ, ಮಸ್ತ್ ಇರ್ತೈತೆ ರೀ ಇದು. ಎಷ್ಟು ಇಷ್ಟ ಐತ್ರಿ ಇದು ಸಬ್ಬಸ್ಗೆ, ಎಷ್ಟು ಘಮ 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 ಅನ್ನತೈತೆ ನೋಡ್ರಿ ಇದು. ಹೆಚ್ಚಾಗತ್ತಿ ನಾನು ಅಷ್ಟು ವಾಸನೆ ಬರತೈತೆ ನೋಡ್ರಿ ಇದು. ಅಷ್ಟು ಚಲೋ ಆಕತ್ರಿ ಪಲ್ಯ ಅಂಕರ್. ಇದಕ್ಕೆ ಹೆಸರು ಕಾಳು ಹಾಕಿ ಮಾಡಿದ್ವಿಪ್ಪ ಅಂತ ಹೇಳಿದ್ರೆ ಸೂಪರ್ ಆಕತ್ ನೋಡ್ರಿ ಪಲ್ಯ. ಇದು ಹಂಗೆ ರೊಟ್ಟಿ ಮಾಡಿರ್ತೇವಲ್ಲ, ಅದ ತವಿ ಒಳಗನ ಈಗ ಒಟ್ಟ ನೀರು ಮುಟ್ಟಿಸ್ಬಾರ್ದು ಏನಿಲ್ಲ ರೀ, ಹಂಗೆ ತವಿ ಮೇಲೆನ ಮಾಡಿಬಿಡ್ಬೇಕ್ರಿ ಪಲ್ಯ ಇದನ್ನು. ಇದು ಭಾಳ ಚಲೋ ಆಕತ್ರಿ. ನೋಡ್ರಿ, ನಾನೀಗ ಹೆಸ್ರು ಕಾಳು ಕುದಿಯಕ್ಕೆ ಹಾಕಿದ್ದೆ ರೀ. ಅವಂತ್ರಿ ಈಗ ಹಣ್ಣಾಗಂಗೆ ಕುದ್ದು ಬಿಟ್ಟವ್ರಿ. ಈ ಥರ ಹಣ್ಣಾಗಂಗೆ ಕುದಿಸ್ಕೋಬೇಕ್ರಿ, ಅಂದ್ರೆ ಪಲ್ಯ ರುಚಿ ಆಕತ್ರಿ. ಅವು ಕಾಳು ಕಾಳು ಇದ್ವು ಅಂದ್ರೆ ಚಲೋ ಆಗಂಗಿಲ್ಲ ರೀ. ಆಮೇಲೆ ಇಲ್ಲಿ ಸಬ್ಬಸ್ಗೆ ಹೆಚ್ಚಿ ನೀರು ಹಾಕಿಟ್ಟೇನಿ ರೀ. ಇಲ್ಲಿ ಎಣ್ಣೆನ ಕಾಯಕಿಟ್ಟೇನಿ. ಈಗ ಉಳ್ಳಾಗಡ್ಡೆ ಹಾಕಿಬಿಡೋಣ ಅದಕ್ಕೆ. ನೀವು ಉಳ್ಳಾಗಡ್ಡೆ ಬೇಕಾದ್ರೆ ಹಾಕೋಬೋದು ರೀ, ಇಲ್ಲ ಬೆಳ್ಳುಳ್ಳಿ ಬೇಕಾದ್ರೆ ಹಾಕೋಬೋದು ರೀ ನೀವು ಒಗ್ಗರಣೆಗೆ. ಇಲ್ಲಿ ನೋಡ್ರಿ, ಇವಾಗ ಮತ್ತು ಹೆಸರು ಕಾಳು ಹಾಕಿದ್ದಾರೆ, ಸಬ್ಬಸ್ಗೆನೂ ಹಾಕಿದೆ. ಇದ್ರ ಜೊತೆ ಮತ್ತು ಅರ್ಶಿನ ಮತ್ತು ಖಾರ ಉಪ್ಪು ಹಾಕೀನಿ ರೀ. ನೀವು ಅರ್ಶಿನ ಬೇಕಂದ್ರೆ ಒಣ ಖಾರನಾದ್ರೂ ಹಾಕೋಬೋದು, ಇಲ್ಲ ಹಸಿ ಖಾರನಾದ್ರೂ ಹಾಕೋಬೋದು ರೀ. ಇಲ್ಲಿ ಹಸಿ ಖಾರ ನಾನು ಖಾಲಿಯಾಗಿತ್ತು ರೀ, ಹಾಗಾಗಿ ನಾನೀಗ ಒಣ ಖಾರನ ಹಾಕೀನಿ ರೀ. ಈಗ ಇದನ್ನು ಚಲೋ ಹೊತ್ನಂಗೆ ಎಣ್ಣೆ ಒಳಗನ ಕುದಿಸ್ಕೊಂಬಿಡೋಣ ರೀ. ಇದಕ್ಕೇನು ಮೇಲ್ಗಡೆ ನೀರು ಗೀರು ಏನು ಹಾಕಕ್ಕೆ ಹೋಗ್ಬೇಡ್ರಿ. ಹೆಸ್ರು ಕಾಳು ಏನು ಕುದಿಸ್ಕೊಂಡಿರ್ತಾರಲ್ಲ, ಅದ್ರೊಳಗೆ ನೀರು ಇದ್ವಂದ್ರೆ ಅದ್ರೊಳಗೆ ಕುದ್ದು ಬಿಡ್ತೈತೆ ರೀ. ಇಲ್ಲಾಂದ್ರೆ ಎಣ್ಣೆ ಒಳಗೆ ಕುದಿಸ್ಕೊಂಬಿಡ್ರಿ ಸಾಕ್ರಿ. ನೀರು ಹಾಕಿದ್ವಂದ್ರೆ ಚಲೋ ಆಗಂಗಿಲ್ಲ ರೀ ಪಲ್ಯ. ಈಗ ನೋಡ್ರಿ, ಸಬ್ಬಸ್ಗೆ ಪಲ್ಯ ಅಂತ ರೆಡಿ ಆತ್ರಿ. ಆಮೇಲೆ ಇಲ್ಲಿ ಉಳ್ಳಾಗಡ್ಡಿ ಸೊಪ್ಪನ್ನು ಹೆಚ್ಚಿದ್ದಾರೆ. ಈಗ ಇದನ್ನು ಸ್ವಲ್ಪ ತವಿ ಒಳಗೆ ತಳಿಸ್ಬಿಡ್ತೇನೆ ರೀ ಇದನ್ನ. ಈಗ ನೋಡ್ರಿ, ಉಳ್ಳಾಗಡ್ಡಿ ಸೊಪ್ಪು ನಾನು ತವಿ ಮೇಲೆ ಮೆತ್ತಗಾಗಂಗೆ ಹುರ್ಕೊಂಡೆ ರೀ ಅದನ್ನು. ಈಗ ಅದೆಲ್ಲ ಟೋಟಲಾಗಿ ಎಲ್ಲ ಮೆತ್ತಗಾದ್ಮೇಲೆ ಅದಕ್ಕೆ ಖಾರ, ಉಪ್ಪು, ಅರ್ಶಿನ ಪುಡಿ ಹಾಕಿ ಈಗ ಮತ್ತೆ ಕೈ ಆಡಕತ್ತೀನಿ ನೋಡ್ರಿ ನಾನು. ಇದು ಮತ್ತೆ ಡಬ್ರಿ ಒಳಗೆ ಅದೆಲ್ಲ ಮಾಡ್ಬೇಕನ್ನಂಗಿಲ್ಲ ಏನಿಲ್ಲ ರೀ. ಇಷ್ಟ ತವಿ ಒಳಗೆ ಮಾಡಿಬಿಟ್ರೆ ಭಾಳ ಟೇಸ್ಟ್ ಆಕತ್ರಿ ಇದು. ಹಂಗೆ ಮಾಡ್ಕೊಳ್ಳೋರು ಮತ್ತು ಇದು ಬ್ಯಾಳೆ ಹಾಕಿನೂ ಮಾಡ್ಬೋದು ರೀ ಡಬ್ರಿ ಒಳಗೆ. ಅಂದ್ರೆ ಫಸ್ಟ್ ಉಳ್ಳಾಗಡ್ಡಿ ಸೊಪ್ಪು ಹುರ್ಕೋಬೇಕು ರೀ ತವಿ ಒಳಗೆ. ಆಮೇಲೆ ತೊಗರಿ ಬೇಳೆ ಹಾಕಿ ಅದ್ರೊಳಗೆ ಸಬ್ಬಸ್ಗೆ ಪಲ್ಯ ಮಾಡ್ತೀವಲ್ಲ ರೀ, ಆ ಥರ ಮಾಡಿದ್ರೆ ನಡಿತೈತಿ. ಆದ್ರೆ ಏನಪ್ಪ ಅಂತ ಹೇಳಿದ್ರೆ ಇದಕ್ಕೆ ಒಟ್ಟು ನೀರು ಮುಟ್ಟಿಸ್ಬಾರ್ದು. ನೀರು ಮುಟ್ಟಿಸಿದೀವಪ್ಪ ಅಂದ್ರೆ ಪಲ್ಯ ಕೆಟ್ಟಂಗೆ ರೀ ಅದು. ಇದು ನೋಡ್ರಿ, ಇಷ್ಟ ಬಗಾರಿಸ್ಬೇಕ್ರಿ ಅದನ್ನು ಕೈ ಒಳಗನೆ ಹಿಂಗೆ ಕೈಯಾಡ್ಕೊಂತ ಕೈಯಾಡ್ಕೊಂತ ಮಸ್ತ್ ಪಲ್ಯ ಮಾಡ್ಬಿಟ್ವಿ ಅಂದ್ರೆ ರೊಟ್ಟಿ ಒಳಗಂತ್ರ ಆ ಪರಿ ಆಕತ್ ನೋಡ್ರಿಪ್ಪ. ನನಗಂತ್ರ ಈಗ ಮಾಡಾಕತ್ತೀನಿ ಅಷ್ಟು ಇದಾಗತೈತೆ ನೋಡ್ರಿ. ರೊಟ್ಟಿ ಮಾಡ್ತೀನಿ ರೀ ಆಮೇಲೆ. ರೊಟ್ಟಿ ಮಾಡಿ ಬಾಂಗ್ಡಾ ತೊಗೊಂಬಂದಿರಿ, ಬಾಂಗ್ಡಾನ ಕರಿಬೇಕು ಈಗ. ಹಾಗಾಗಿ ಫಸ್ಟ್ ಇವನ್ನೆಲ್ಲ ಮಾಡ್ಕೊಂಬಿಡ್ತೇನೆ ರೀ. ರೀ ಹೆಂಗೈತ್ರಿ ಸಬ್ಬಸ್ಗೆ ಪಲ್ಯ, ಉಳ್ಳಾಗಡ್ಡಿ ಸೊಪ್ಪು?
ಮಸ್ತ್.
ಮಸ್ತ್ ಆಗೈತ್ರಿ, ಟೇಸ್ಟ್ ಆಗೈತಲ್ರಿ. ಉಳ್ಳಾಗಡ್ಡಿ ಸೊಪ್ಪು ಹಂಗೆ ಮಾಡ್ಬೇಕು ನೋಡ್ರಿ, ಅಂದ್ರೆ ಟೇಸ್ಟ್ ಆಕತ್ತದ. ಬ್ಯಾಳೆ ಹಾಕಿ ಮಾಡ್ತೀವಲ್ಲ, ಅದು ಇದಾಗಿಲ್ಲ.
ಅಲ್ಲ, ನಾ ಮಾಡ್ಬೇಕು, ನೀ ಮಾಡ್ಬೇಕ?
ನಾ ನಿನಗೆ ಹೇಳ್ಬೇಕ, ಹಿಂಗ ಮಾಡ್ಬೇಕಂತ ಟೇಸ್ಟಿ ಅಂತೇಳಿ. ನೀ ನನಗೆ ಆಗತ್ತಿಲ್ಲ.
ನೀವೇನು ಹೇಳಲಿಲ್ಲಲ್ಲ, ಅದಕ್ಕೆ ನಾನು ಹೇಳಿದೆ ನಿಮಗೆ. ಅಟ್ಲೀಸ್ಟ್ ನೀವಾರ ಮಾಡ್ತೀರಿ ಕೇಳ್ಕೊಂಡು ಅಂತೇಳಿ.
ಮಸ್ತಾಗಿದೆ ಸಬ್ಬಸ್ಗಿ ಪಲ್ಯ, ಮೀನಾ.
ಹ್ಞೂ, ನಾ ಚಾ ಕುಡಿತಾಳ್ರಿ. ಮೀನಾನ ಇನ್ನೂ ಮೀನಾ ಕರೆ ಅದಾವ್ರಿ ಬಾಕಿ, ರೊಟ್ಟಿ ಮಾಡೋ ಬಾಕಿ ಐತಿ ಇನ್ನು.
ಹೌದ್ರಿ. ಹೌದಾ?
ಈಗ ಟೈಮ್ ನೋಡ್ರಲ್ಲ, 5 ಗಂಟೆ ಹಾಕ್ ಬಂತ. ನಾನು ತಮ್ಮನ ಕರೆಯಕ್ಕೆ ಹೋಗ್ಬೇಕು.
ಹ್ಞೂ.
ಅದಕ್ಕೆ ಎಷ್ಟ ಮಾಡಿದೆ ಈಗ ಬಂದು ಮಾಡ್ತೀನಿ ರೀ ತಮ್ಮನ ಕರ್ಕೊಂಬಂದು ರೀ. ಅಲ್ಲ ನೀರು ರೀ ಅಂತ ನೋಡಿ ಚಾಚಿ.
ಓ.
ತಮ್ಮನ ಕೇಳಿದ್ರೇನ ಸ್ಟೋರಿ?
ಹಾಂ, ಬರ್ಕೊಂಡು ತೊಗೊಂಡ್ಬರ್ತಾರಂತಲ್ಲ ಪಾಪ ಸರ್.
ಹಾಂ, ಬಾರ್ಕಲ್ ತೊಗೊಂಡು ಹೊಡ್ದ.
ಹೊಡೆದಾರತ್ ನೋಡು.
ಈಗೆಲ್ಲ ಶಾಲೆ ಒಳಗೆ ಬಾರ್ಕಲ್ ಇಟ್ಬಿಟ್ಟಾರ್ರಿ.
ಹೌದು, ಈಗ ಬಡಿ ಗಿಡಿಗೆ ಯಾವ ಇಟ್ಟಿಲ್ಲ ಬಾರ್ಕೋಲ್.
ಆಕೆ ನೋಡ್ರಲ್ಲಿ ಮಕ.
ಪಾಪ ಅಳಾಕತ್ತೈತಿ
ಸ್ವಲ್ಪ ನೀವ ಧೈರ್ಯ ಹೇಳ್ಬೇಕ್ರಿ ಆಕಿಗೆ ಈಗ.
ತಮ್ಮನ.
ಎಷ್ಟು ಶುರು ಆದ್ರೆ ಟ್ರೈನ್ ನೋಡಿ ಮುಂದೆ ಹೊಂಟತಿಲ್ರಿ ಈಗ.
ಹಾಂ ಹಾಂ.
ನೀವೇನು ಅನ್ಕತ್ತಾರ, ಹಿಂದೆ ಹೊಂಟೈತ ಟ್ರೈನ್, ಹಿಂದೆ ಹೊಂಟೈತೆ ಅಂತ.
ಟಿಕೆಟ್ ತಗೋಬೇಕ, ಟ್ರೈನ್ ಹತ್ಬೇಕ.
ಅದು
ಆಮ್ಯಾಗ ಟ್ರೈನ್ ಹೋದ್ಮ್ಯಾಗ ಟಿಕೆಟ್ ಕೊಡಂಗಿಲ್ಲ ನಾವು.
ಹೌದು ಹೌದು ರೀ.
ಹಾಂ.
ಹಾಂ, ಅಲ್ಲೊಂದು ಟ್ರೈನ್ ಬಂತ್ರಿ.
ಅದರ ಬಚ್ಚ ಇದೆ.
ನೋಡಿ ಎಷ್ಟು ಚಂದ ಆಡಕತ್ತತ್ರ ಅದು.
ಅದು ಹೊಂಟತಲ್ಲ, ಅದ್ರ ಇದ್ರ ಮಮ್ಮಿ ನೋಡೋದೆ.
ಹೌದ್ರಿ.
ಹಾಂ.
ಇನ್ನೂ ಎಲ್ಲೈತನ ಅದು? ಈಗ ಎಷ್ಟು ಅವಾಜ್ ಬರ್ತದ ಮರ ಅದು.
ಹ್ಞೂ, ಅದು ನೋಡಿ, ಟ್ರೈನ್ ಪಲ್ಟಿ ಆತ.
ಅದು ಹಳಿ ಕರೆಕ್ಟ್ ಹಾಕಿಲ್ಲ ನೀವು.
ಹಳಿ ತಪ್ಪಿ ಬಿದ್ದ ರೈಲು.
ಹಾಂ, ಇವಾಗ ನೋಡ್ರಿ ಟೈಮ್ ಇನ್ನೂ 7 ಗಂಟೆ ಆಗಿಲ್ರಿ. ನಮ್ಮ ಮನ್ಯಾಗ ಬಿಸಿ ಬಿಸಿ ರೊಟ್ಟಿ ಆದವ್ರಿ ಆಗಲೇ. ಆಮೇಲೆ ರೀ, ನಿನ್ನೆ ಅಮ್ಮ ನಮಗೇನು ಗಿಫ್ಟ್ ಕೊಟ್ರಿ ಹೇಳ್ರಿ?
ಹಾಂ. ಮೀನಾ ಅದು 1 ಕೆಜಿ 2 ಕೆಜಿ ಅಲ್ಲ, 1.5 ಕೆಜಿ.
1 ಕೆಜಿ 2 ಕೆಜಿ ಅಲ್ಲ, 1.5 ಕೆಜಿ.
1.5 ಕೆಜಿ.
ಹಾಂ, 1.5 ಕೆಜಿ ಮೀನಾ ಕೊಟ್ಟಿದ್ದೆ ರೀ ಅಮ್ಮ. ಚಲೋ ಅದಾವ ಬಾಂಗ್ಡ. ಮತ್ತು ಭಾಳ ದಿನ ಆಗಿತ್ತವ ಬಾಂಗ್ಡ ಕೇಳಾಕತ್ತಿ ಹುಡುಗರು, ತೊಗೊಂಡು ಹೋಗಿ ಮಾಡಿ ಹೋಗು ಹುಡುಗರು ತಿಂತಾವು ಅಂತೇಳಿ.
ಅಂದ್ರೆ ಅಮ್ಮ ನಮಗೆ ಕೊಟ್ಟಿದ್ದ ಗಿಫ್ಟ್ ಅದು.
ಹಾಂ, ಗಿಫ್ಟ್ ರೀ ಇದು ಹೊಸ ಮನೆ ಗಿಫ್ಟ್ ರೀ ಅಮ್ಮನ ಕಡೆಯಿಂತ್ರ ಇವು.
ಹಾಂ, ಹೊಸ ಮನೆ ಗಿಫ್ಟ್.
ಸಾಕ್ರಿ ಅಮ್ಮ, ಇದೋ ಒಂದು ನಮ್ಮ ದೊಡ್ಡ ಬಂಗಾರ ಇದ್ದಂಗೆ ರೀ. ಹುಡುಗರು ನೀವೆಲ್ಲರೂ ಮಾಡ್ಕೊಂಡು ಉಣ್ಣು ಹೋಗ್ರವ, ಭಾಳ ರುಚಿ ಅದಾವ ಬಾಂಗ್ಡ ಅಂತಂದು ಹೇಳಿ ಅಮ್ಮ ನಿನ್ನೆ ನಮ್ಗೆ ಕೊಟ್ಟು ಕಳಿಸಿದ್ರಿ. ನಿನ್ನೆ ಒಂದು ನಾಲ್ಕಂದ್ರೆ ನಾಲ್ಕು ಕರೆದಿದ್ದೆ ರೀ ರಾತ್ರಿ. ಆಮೇಲೆ ಮಸಾಲೆ ಎಲ್ಲ ಕಲಿಸಿ ಚಾಚಿಯವ್ರ ಮನ್ಯಾಗ ಫ್ರಿಜ್ನಾಗ ಕೊಟ್ಟಿದ್ದೆ ರೀ. ಅಂದ್ರೆ ಹಿಂಗೆ ಚಾಚಿ ಹೇಳಿದ್ದೆ ರೀ, ರಾತ್ರಿ ಎಲ್ಲ ಮಸಾಲೆ ಕಲಿಸಿ ಫ್ರಿಜ್ನಾಗ ಇಟ್ಟು ತಿರ್ಗಾ ಮರುದಿನ ಅವ್ನು ಕರೆದ್ವಿಪ್ಪ ಅಂತಂದು ಹೇಳಿದ್ರೆ ಮಸಾಲೆ ಎಲ್ಲ ಹೀರ್ಕೊಂಡಿರ್ತಾವಲ್ಲ, ಭಾಳ ಟೇಸ್ಟ್ ಆಗ್ತಾವೆ ಬಾಂಗ್ಡ ಅಂತಂದು ಹೇಳಿ. ಹಾಗಾಗಿ ನಿನ್ನೆ ನಾನು ಒಂದು ಎಲ್ಲರಿಗೂ ಒಂದೊಂದು ಬರಂಗೆ ನಾಲ್ಕು ಕರೆದಿದ್ದೆ ರೀ. ಈಗ ಉಳ್ಕಿದ್ವೆಲ್ಲ ನೋಡ್ರಿ ಇಲ್ಲಿ ಇವತ್ತು ಕರೆ ಆತೀನಿ ರೀ ನಾನು. ಈಗಂತ್ರ ಎಲ್ಲ ಮಸಾಲೆ ಚಲೋ ಮೀನಕ್ಕೆ ಹತ್ತಿ ಬಿಟ್ಟವ್ರಿ. ಈಗ ಕರಿತೀನಿ ರೀ. ಈಗ ನೋಡ್ರಿ ಇಲ್ಲಿ ಫ್ರೈ ಮಾಡಕ್ಕೆ ಹಾಕೀನಿ ರೀ. ಅಂದ್ರೆ ಇದು ಎರಡನೇ ಸಲ ರೀ, ಒಂದನೇ ಸರದ್ದು ಇಲ್ಲಿ ಫ್ರೈ ಮಾಡಿಟ್ಟಿನಿ ರೀ ಆಲ್ರೆಡಿ. ತಮ್ಮನ್ನ ಟೇಸ್ಟ್ ಹೆಂಗಾಗ್ಯಾವ? ಸೂಪರ್ ಆಗ್ಯಾವ.
ಮಮ್ಮ ಮಮ್ಮ ಇವತ್ತು ಸರ್ ಐತಲ್ಲ, ಅವ್ನು ಹೊಡಿತ, ಅವ್ನು ಹೊಸಾತದ ನಮ್ಗೆ ಇವತ್ತು.
ಮತ್ತು ಹೊಡಿತಾರ, ಮತ್ತು ಶಾಲೆ ಬಿಟ್ಕೊಂಡ್ ಕುಂತ್ರ.
ಗೊತ್ತಿತ್ತೇನು ಮಮ್ಮಿ, ಅವಾಗ ನಾವು ಬಿಡಾತೇವಿ, ನಾ ಹೆಂಗ್ ಬರಿಬೇಕು ಮಮ್ಮಿ?
ಇಲ್ಲಿ ತಗೋ, ಈಗ ಕುಂದಿರ್ಸಿ ನಾ ಮಾಡಿಸ್ತೀನಿ ತಗೋ ಅಭ್ಯಾಸ ಎಲ್ಲ.
ಮಮ್ಮಿ, ಇವತ್ತೇನು ಸ್ಪೆಷಲ್ ಮಾಡಿಬಿಟ್ಟಿಯಲ್ಲ ಏನೇನ ಜಗ್ಗಿ?
ಇವತ್ತು ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರ, ದಾದಿಮ್ಮ ನಮಗ ಗಿಫ್ಟ್ ಕೊಟ್ಟಿದ್ರು ಮೀನಾನ.
ಹೌದಾ?
ಹೊಸ ಮನೆಗೆ ಬಂದ್ಮೇಲೆ. ಆಮೇಲೆ ಸಬ್ಬಸ್ಗಿ ಪಲ್ಯ, ಉಳ್ಳಾಗಡ್ಡಿ ಸೊಪ್ಪು, ಬಿಸಿ ರೊಟ್ಟಿ, ಮೀನ, ಅನ್ನ, ಸಾರು.
ಅದು ಉಳ್ಳಾಗಡ್ಡಿ ಪಲ್ಯ ಯಾರು ಕೊಟ್ಟಿದ್ರು? ನೀನ ಮಾಡಿ?
ಇಲ್ಲ, ಜಯರ.
ಸೊಪ್ಪು ಕೊಟ್ಟಿದ್ರಲ್ಲ, ಅದ ಅಂದೆ ನಾನು.
ನೋಡಿ ಎಷ್ಟು ಮಸ್ತ್ ಆಗೈತಲ್ಲ. ಮೀನಾ ಅಂತ ಸೂಪರ್ ಆಗ್ಯಾವ.
ಮಮ್ಮಿ, ಊಟ ಅಂತೂ ಆತೀಗ.
ಊಟ ಅಂತ ಮಸ್ತ್ ಆತ.
ಮಮ್ಮಿ, ಇದು ಏನ್ ಮಾಡತ್ತಿ?
ಒಂದ್ ಪ್ಯಾಕೆಟ್ ಹಾಲಿದ್ವು.
ಅದ ಒಡೆದ್ ಬಿಟ್ಟಾವ್.
ಅವು ಒಡ್ದವು. ಅದಕ್ಕೆ ಅದ್ರೊಳಗಿನ ಎಲ್ಲ ನೋಡಿ ನೀರು ಸೋಸಿ ತೆಗೆದೆ.
ಸೋಸಿ ತೆಗಿದಿ.
ಈಗ ಅದಕ್ಕೇನ್ ಮಾಡ್ತೀನಂದ್ರ ಸಕ್ಕರೆ ಹಾಕ್ತೀನಿ. ಸಕ್ಕರೆ ಹಾಕಿ ಗರ್ರ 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 ತಿರುವಿ.
ಈಗ ರಾತ್ರಿಗೆ ಎಷ್ಟು ಗಂಟೆ ಆತ ಈಗ?
10 ಗಂಟೆ ಆತ.
10 ಗಂಟೆಗೆ ಈಗ ಟ್ರೈನ್ ಬರ್ತೈತೆ ಮಮ್ಮಿ. ನಿನ್ನ ನೋಡಲ್ಲ, ಆವಾಜ್ ಬರತೈತಿಲ್ಲ.
ಎಲ್ರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರದು ಟೀ ಕಾಫಿ ಆಯ್ತು ಅಂತ ಅನ್ಕೊಂತೀನಿ ನೋಡ್ರಿ. ನಮ್ಮದು ಟೀ ಆಗೈತ್ರಿ. ಇವಾಗ ಇನ್ನೂ ನಾಷ್ಟ ಮಾಡಿಲ್ಲ ರೀ. ನಾಷ್ಟ ಮಾಡ್ಬೇಕು ಅನ್ನೋದ್ರೊಳಗೆ ಅಂದ್ರೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಚಾಗ್ತಿದ್ದಾರೆ. ನಮ್ಮ ನಸ್ರಿನ ಈಗ ಅವಲಕ್ಕಿ ಕೊಟ್ಟು ಕಳ್ಸವಳ್ರಿ. ಅವಲಕ್ಕಿ ಕೊಟ್ಟು ಕಳ್ಸ, ಅವಲಕ್ಕಿ ತಿನ್ನೋಣ್ರಿ ರೀ. ಬರ್ರಿ, ನಾಷ್ಟ ಮಾಡಿ ಬರ್ರಿ.
ನಾಷ್ಟ ಮಾಡುವ ಹೇಗೆ?
ನಾನು ನಾಷ್ಟ ಮಾಡ್ಬೇಕಂತೇಳಿ ಎಲ್ಲ ಇದನ್ನ ಮಾಡಾಕತ್ತಿದ್ದೆ. ನಮ್ಮ ನಸ್ರಿನ ಅಷ್ಟ್ರೊಳಗೆ ಅವಲಕ್ಕಿ ಕೊಟ್ಟು ಕಳ್ಸ್ಯಾಳ.
ನಡಿ.
ಅವನ ತಿಂದ್ಬಿಡಂತವ್ರಿ. ಮತ್ತು ನಮ್ಮ ನಜ್ಮಾ ಇಲ್ಲಿ ಅನ್ನ ಒಗ್ಗರಣೆ ಹಾಕಿದ್ಲಂತ್ರಿ, ಅದನ್ನ ಕೊಟ್ಟದ್ಲ ರೀ ಆಕಿ. ಆಮೇಲೆ ಇಲ್ಲಿ ನಸನ ಅವಲಕ್ಕಿ ಕೊಟ್ಟಾಳ. ಯಾವ್ದು ಬೇಕು ನೋಡ್ರಿ, ವೆರೈಟಿ ವೆರೈಟಿ.
ತುಂಬ ತುಂಬ ಹಾಕಿ ತುಂಬ.
ಹಾಕೊಳ್ಳೆ.
ಕರೆಂಟ್ ಒಂದು ಹೋಗ್ಯಾವು.
ಕರೆಂಟ್ ಇವತ್ತು ತೆಗ್ದ ನೋಡು. ಯಾಕ?
ಕರೆಂಟ್ ಇಲ್ಲಿ.
ನಾನು ಸಾರು ಮಾಡಕ್ಕೆ ಇಲ್ಲಿ ಬೇಳೆ ಹಾಕಿದ್ದೆ ರೀ. ಬೇಳೆ ಅಂತ ಕುದ್ದವ್ರೀಗ ಮಸ್ತ್ ಒಗ್ಗರಣೆ ಕೊಟ್ಟು ಇದ್ರ ಮೇಲೆ ಒಳಗನ ಈಗ ಅನ್ನಕ್ಕೆ ಇಟ್ಬಿಡ್ತೀನಿ. ಲಗು ಲಗು ಅಡುಗೆ ಮಾಡ್ಕೊಂಡು ಸ್ವಲ್ಪ ಅರಿಬದೆಲ್ಲ ಒಗದು ಹಾಕಿ ಜಳಕ ಮಾಡಿದ್ರೆ ರಾತ್ರಿ ಆದೇನ್ರಿ ನಾಷ್ಟ ಮಾಡೋದು, ಅವಲಕ್ಕಿ ತಿನ್ನೋದು ನೋಡಿಲ್ಲ. ಮತ್ತು ಜೈರಾ ಇದನ್ನ ಕೊಟ್ಟು ಕಳ್ಸಾಳ್ರಿ, ದೋಸೆ, ಪೂರಿ, ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ. ಇವತ್ತೇನು ವೆರೈಟಿ ವೆರೈಟಿ ನಾಷ್ಟ ನಮ್ಮ ಮನೆಯೊಳಗೆ. ಮತ್ತು ತಡ್ರಿ, ಮತ್ತು ನಜ್ಮಾ ಫೋನ್ ಹಚ್ಚಾಳ ಅದಕ್ಕೆ. ಇಲ್ಲ ನೋಡ್ರಿ, ನಮ್ಮ ಜೈರಾರ್ ಮನೆಗೆ ಹೋಗ್ಬೇಕಂದ್ರೆ ಭಾಳ ಕಷ್ಟ ಇಲ್ಲ. ಈ ಪಾಟಣಿಗೆ ಹತ್ತಿ ಅಲ್ಲಿ ಸಿಳಿದು ಆ ಪಾಟಣಿಗೆ ಇಳಿಯೋದು.
ಈ ಪೈರಿ ಹತ್ತಲು ಹೋಗ್ಬಿಟ್ರೆ.
ಹಾಂ, ಆ ಪೈರಿ ಮೇಲೆ ಇಳಿದ ನಂತರ ಸೀದಾ ಜೈರಾರ್ ಮನೆ, ನಜ್ಮಾರ್ ಮನೆಗೆ ಹೋಗ್ತೀವಿ, ಹೌದಿಲ್ರಿ? ಏನೆಲ್ಲ ಆಸಾನ ಐತೆ ಬಾಬಾ, ಎಲ್ಲ ತಲೆ ಓಡಿಸಿ ಮಸ್ತ್ ಮಾಡ್ಯಾರ. ಕಷ್ಟ ಪಟ್ಕೋಬಾರ್ದು, ಅಲ್ಲಿಂತ್ರ ಇಲ್ಲಿ ಮಟ್ಟ ಇಳೋದು ಅಂಥೇಳಿ. ತಮ್ಮನ ಅಲ್ವ ಬಾಬಾಗ ದೋಸೆ ಅಂತ ಕೊಟ್ಬೋ, ಜೈರಾ ಅಪ್ಪ ಕೊಡ್ತಾರಂತೆ. ಬಾಬಾ ಕೊಟ್ಬೇಕು ಹೋಗಿ ತಳಗೆ ಹೋಗಿ.
ಈಗ ನೋಡ್ರಿ ನಾಷ್ಟ ಆತ, ಎಲ್ಲ ಆತ್ರಿಪ್ಪ ಈಗ ಕೆಲಸ. ಈಗ ಇಷ್ಟು ಬಾಂಡೆ ತೊಳೆದೆ ರೀ, ಆಮೇಲೆ ಮಸಾಲೆ ಡಬ್ಬಿ ರೀ, ಬಾಚಣಿಕೆ ಅವನ್ನೆಲ್ಲ ತೊಳೆದಿಟ್ಟೇನಿ ರೀ ಬಿಸಿಲಿಗೆ. ಬಾಚಣಿಕೆ ನೋಡ್ರಿಪ್ಪ, ಅವು ಬಾಚ್ಕೊಂಡು ಬಾಚ್ಕೊಂಡು ಎಣ್ಣೆ ಎಣ್ಣೆ ಆಗ್ಬಿಟ್ಟಿರ್ತಾವಲ್ಲ ರೀ, ಹಾಗಾಗಿ 8 ದಿನಕ್ಕೆ ಇಲ್ಲ 5-6 ದಿನಕ್ಕೆ ಹಿಂಗೆ ತೊಳೆದು ತೊಳೆದು ಇಡ್ಬೇಕು ರೀ ಬಿಸಿಲಿಗೆ, ಕ್ಲೀನಾಗಿ ಇರ್ತಾವೆ ರೀ. ಈಗ ತಮ್ಮನಾಗದ ಸ್ನಾನ ಮಾಡಿಸ್ತೇನೆ ರೀ. ನೋಡ್ರಿ ಅಮ್ಮ ಬಂದ್ಲ. ಅಮ್ಮ ಸ್ಕೂಲ್ಗೆ ಬಂದೆ?
ಹ್ಞೂ.
ಹಾಂ, ಯಾರು ಕರ್ಕೊಂಬಂದ್ರ?
ಅಪ್ಪ.
ಹಬ್ಬ ಬಂದಿದ್ರ ಕರ್ಕೊಂಬರಕ? ಇವತ್ತು ನಿಮ್ಮ ಹಬ್ಬ ಮನ್ಯಾಗ ಅದಾರಲ್ಲ, ಬಾಬಾ ಬಂದಿದ್ದಿಲ್ಲ?
ಹ್ಞೂ.
ಹಾಂ ಹಾಂ,
ಕಷ. ಮನೆಗೆ.
ಮನೆಗೆ?
ಹ್ಞೂ.
ಹಾಂ,
ಕಶ್ ಗರ್ಮಿ है.
ಗರ್ಮೆ ಹೇ ಅಬ್ಬಾ. ಹ್ಞೂ ಹ್ಞೂ ಬಾ.
दरवाजे को बैठे.
ಓಯ್ अच्छा छोड़मा. सोनू क्या कर रही?
सोनू निशुई
हाँ सोई. अम्मी
नीचे बैठी.
नीचे बैठी. नानी आई क्या?
हम्म.
नहीं नानी
बंद पाउंड लड्डू हुआ करते नानी को.
ಹ್ಞೂ. ಇಲ್ಲಿ ನೋಡ್ರಿಪ್ಪ, ಇದು ಫ್ರಾಕ್ ನಮ್ಮ ಸಾನಿಯಾ ಅಂದಂತ್ರಿ. ಇದು ತೆಲುಗು ಮನ್ಯಾಗಿತ್ತಂತ್ರಿಪ್ಪ. ನಿನ್ನೆ ನಮ್ಮ ಜಯರ ತೆಗ್ದಾಳ್ರಿ ಇದನ್ನು. ಚಾಚಿ ಇದು ಸಾನಿಯಾ ನಂಗೆ ನೋಡ್ರಿ, ಇದು ಎಷ್ಟು ಸಣ್ಣಕ್ಕಿದ್ದ ಚಿಲ್ಲದಾಗಿಂದ ಏನೈತೆ ಇದು ಅಂಥೇಳಿ ತೆಗೆದು ತೋರ್ಸ್ಯಾಳ್ರಿ. ಎಷ್ಟು ಸಣ್ಣಕ್ಕಿದ್ ನೋಡ್ರಿ ನಮ್ಮ ಸಾನಿಯಾ ಹೆಂಗೆ ಕೇಳ ಮುಂದೆ ನೋಡ್ರಿ, ಏಟೈತೆ ಹಂಗೆ ಅದು.
ಹೌದು, ಈ ಅಂಗಿ ಹಾಕೊಂಡು ಕುಂತಿದ್ಲಕ್ಕಿ, ನಾಗೆ ಎತ್ಕೊಂತಿದ್ದೆ.
ಹ್ಞೂ ಹೌದ್ರಿ, ಏಟೈತೆ ನೋಡ್ರಿ.
ನಮ್ಮ ಸಣ್ಣ ಗೊಲ್ಲ ಅಂತಿದ್ದಾವು.
ಹೌದ್ರಿಪ್ಪ,
ಕುಂಬಳಕಾಯಿನ ಸೇಮ್ ಮಕ.
ಒಂದೊಂದು ಗಲ್ಲ ಅನ್ನ ಇಂತಿಂತ ಹೋಗ್ಬಿಟ್ಟದು ಹೋಗ್ರಿ.
ಮಕ ಸೇಮ್ ಕುಂಬಳಕಾಯಿನ. ಆ ಫೋಟೋ ತೋರ್ಸ್ ನೋಡಿ.
ತೋರ್ಸಂತಾರ ಒಂದ್ಸರ. ಈ ಅಂಗಿ ನೋಡೋದ್ರಾಗಂದ್ರೆ ಸಣ್ಣಕ್ಕಿದ್ದಾಗಿನ ನೆನಪು ಬಂದ್ಬಿಡ್ತು ನನಗೆ ಅಂಕಾರ ನಿನ್ನೆ ಈ ಅಂಗಿ ನೋಡಿದ ಮೇಲೆ.
ಫೋಟೋ ಇದ್ರೆ ತೋರಿಸ್ಬೇಕು. ಹೌದು, ಸಣ್ಣ
ಮಮ್ಮಿ,
ಎಷ್ಟು ಹಾಂ ಹಾಂ
ಸಣ್ಣ ಮಕ್ಕಳು ಆಕಿ.
ಟ್ರೈನ್ ಅಲ್ಲಿ ಇದ್ರ ಮ್ಯಾಗ ಹೋಗಿತ್ತಿಲ್ಲ, ರೈಲ್ವೆ ಅಲ್ಲಿ ಇದ್ದಾಗ.
ಹಾಂ
ಇದು ನೋಡಿಲ್ಲ, ರೋಡ್ ಮ್ಯಾಗ ಹೊಂಟತಿ.
ಇದನ್ನ ಬಿಡುವಾಗ ಅಲ್ಲಿ ಹೋಗತ್ತೆ ಹಳಿ ಮೇಲೆ. ಅದು ಥಾಮಸ್ ಅದ, ಅದಕ್ಕೆ ರೋಡ್ ಮೇಲೆ ಹೋಗತ್ತೆ. ಇಡ್ರ ಅದ್ನ ಹಂಗ ಅಂಗಿ ತೆಗೆದು ನೋಡ ಇಲ್ರಿ ಆಕಿ ಸಾನಿಯಾ ಅದನ್ನ ನೋಡ ಏನಿಲ್ಲ.
ಹಾಂ, ಏನು ಗೊತ್ತಿಲ್ಲ.
ನನಗಂತ ನೋಡ್ರಿಪ್ಪ ಈಗ 3 ದಿನ ಆತ್ರಿ ಸಿಕ್ಕಾಪಟ್ಟೆ ಖುಷಿ ಆಗೈತ್ರಿ. ಯಾಕಂತ ಹೇಳಿದ್ರೆ ಈ ಮನೆಗೆ ಬಂದಿದ್ದು ಒಂದು ಖುಷಿ ಆತಂದ್ರೆ, ಈ ಮನೆಗೆ ಬಂದ ತಕ್ಷಣ ಇನ್ನೊಂದು ಖುಷಿ ಏನಪ್ಪ ಅಂತ ಹೇಳಿದ್ರೆ, ನಾವು ನಿಮಗೆ ಹೇಳಿದ್ವಿ ರೀ, ನಮ್ಮದು ಫೇಸ್ಬುಕ್ ಪೇಜ್ ಓಪನ್ ಆಗೋಲ್ತ, ನಮ್ಮ ಫೋನ್ ಒಳಗೆ ಏನಾಗುತ್ತೆ ಏನಿಲ್ಲ ಅಂತಂದೇಳಿ. 8-10 ದಿನ ನಮ್ಮ ಫೇಸ್ಬುಕ್ಕಿನ ಪೇಜ್ ಒಳಗೆ ನಾನು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದಿಲ್ಲ ರೀ. ಯಾಕಂದ್ರೆ ಅದು ಪೇಜೇ ಓಪನ್ ಆಗಕತ್ತಿದ್ದಿಲ್ಲಲ್ಲ ರೀ, ಹೆಂಗೆ ನಾನು ವೀಡಿಯೋ ಅಪ್ಲೋಡ್ ಮಾಡಲಿ ರೀ. ನಿನ್ನೆ ಇಲ್ದ ಮೊನ್ನೆ ಅದು ಪೇಜ್ ಬಂತು ರೀ. ನಾನು ನಿನ್ನೆ ವೀಡಿಯೋದೊಳಗೆ ಹೇಳ್ಬೇಕಂದೆ ನನಗೆ ನೆನಪಾಗಲಿಲ್ಲ ರೀ ಫ್ರೆಂಡ್ಸ.
ಯಾಕೆ ನನಗಂತ್ರ ಸಿಕ್ಕಾಪಟ್ಟೆ ಖುಷಿ ಆತ್ರಿ. ಆ ದೇವ್ರ ದಯಲಿಂತ್ರ, ನಿಮ್ಮೆಲ್ಲರ ಆಶೀರ್ವಾದಲಿಂತ್ರ, ಎಲ್ಲರ ಹಾರೈಕೆಲಿಂತ್ರ ನಮ್ಮದು ಫೇಸ್ಬುಕ್ ಪೇಜ್ ಓಪನ್ ಆತ್ರಿ. ಇವಾಗ ಮತ್ತೆ ವೀಡಿಯೋ ಅದ್ರೊಳಗೆ ಅಪ್ಲೋಡ್ ಮಾಡತ್ತೀನಿ ರೀ ನಾನು. ಫೇಸ್ಬುಕ್ ಪೇಜ್ ನೋಡಿರಿ, ಅಲ್ಲಿ ಸಪೋರ್ಟ್ ಮಾಡಿರಿ ನಮಗೆ. ಮತ್ತು ಫೇಸ್ಬುಕ್ ಪೇಜ್ ಯಾರೆಲ್ಲ ನೋಡತ್ತಾರ ನಮ್ದು ಇಲ್ಲಿ ಯೂಟ್ಯೂಬನ್ನ ನೋಡಿ ನಮ್ಗೆ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಖುಷಿ ಆಗೈತೆ ರೀ ನನಗಂತ್ರ ಅದು ಓಪನ್ ಆದಮೇಲೆ. ಯಾಕಂದ್ರೆ ಈ ತಿಂಗ್ಳದ ಪೇಮೆಂಟ್ ಬರೋದೈತೇನು ರೀ ಅದ್ರೊಳಗೆ. ಹಾಗಾಗಿ ಹೋತಲ್ರಿ, ನಮಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ಬಿಟ್ಟೈತ್ರಿಪ್ಪ ಭಾಳ, ಯಾಕೆ ಈ ಥರ ಆತೋ ಏನೋ ಅಂತಂದು ಹೇಳಿ. ದೇವ್ರ ದಯಲಿಂತ್ರ ಅದು ಬಂತ್ರಿ ನಿನ್ನೆ, ಭಾಳ ಖುಷಿ ಆತ್ರಿ ಫ್ರೆಂಡ್ಸ್. ಇದಕ್ಕೆಲ್ಲನೂ ನಿಮ್ಮ ಆಶೀರ್ವಾದ, ದೇವ್ರ ಆಶೀರ್ವಾದನ ಕಾರಣ ನೋಡಿರಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.